Hi, hello, welcome back our channel. ನಾನು ನಿಮ್ಮ ಅಂಜು ಸತೀಶ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಾವು ಒನ್ ಡೇ ಟ್ರಿಪ್ ಹೋಗ್ತಾ ಇದ್ದೀವಿ, ಫುಲ್ಲು ಫ್ಯಾಮಿಲಿ ಎಲ್ಲ, ಹಂಗಾಗಿ ಹೊರಟಿದ್ದೀವಿ. ಬನ್ನಿ ಫ್ರೆಂಡ್ಸ್, ಇವತ್ತು ದಿನ ಹೇಗಿರುತ್ತೆ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಬೆಳಿಗ್ಗೆ ಇವಾಗ ಟೈಮ್ ಬಂದು 5 ಗಂಟೆ ಆಗಿದೆ. ಸೊ ಬಸ್ ಬಂದು ನಿಂತಿದೆ. ಸೊ ಚಿಕ್ಕಪ್ಪನ ಮನೆ ಹತ್ರ ಎಲ್ಲರೂ ಬಂದು ಬಸ್ ಸ್ಟ್ಯಾಂಡ್ ಹತ್ರ ಮನೆ ಇರೋದ್ರಿಂದ ಎಲ್ಲ ಅಲ್ಲೇ ಹೊರಟ್ವಿ. ಸ್ವಲ್ಪ ಜನ ಸ್ವಲ್ಪ ಜನ ಅಲ್ಲಲ್ಲೇ ಆ್ಯಡ್ ಆಗ್ತಾರೆ. ಸೊ ಇಲ್ಲಿ ಯಾರ್ಯಾರು ಬಂದಿದ್ದೀವಿ ಅಂತ ಹೇಳ್ತೀನಿ. ಆಲ್ಮೋಸ್ಟ್ ಎಲ್ಲರನ್ನೂ ಇಂಟ್ರ್ಯೂಸ್ ಮಾಡಿಸಿದ್ದೀನಿ. ಬಸ್ಸು ಕೂಡ ಹೊರಡೋಷ್ಟರಲ್ಲಿ 6 ಗಂಟೆ ಆಯಿತು. ಇಲ್ವಾಲ್ದಲ್ಲಿ ನಮ್ಮ ಚಿಕ್ಕಪ್ಪ ಮತ್ತು ಸಿಟೀಲಿ ನಮ್ಮ ಅಕ್ಕ, ಹಾಗೆ ಇನ್ನೊಂದಷ್ಟು ಜನ ಎಲ್ಲ ಜಾಯಿನ್ ಆದರು. ಸತೀಶ್ ಮತ್ತು ಪಾಪು ಇಬ್ಬರು ಮುಂದೆ ಡ್ರೈವರ್ ಹತ್ರ ಕೂತಿದ್ದಾರೆ. ಆರಾಮಾಗಿ ಹಾಸಿಗೆ ಥರ ಐತೆ, ನಾನು ಆರಾಮಾಗಿ ಅಲ್ಲೇ ಪಾಪು ಮಲಗಿಸ್ಕೊಂಡು ಕೂತ್ಕೋತೀನಿ ಅಂತ ಹೇಳಿದ್ರು. ಇವರಿಬ್ಬರು ನಮ್ಮ ಅತ್ತೆ, ಫಸ್ಟ್ ನಮ್ಮ ಚಿಕ್ಕಪ್ಪ. ಸೊ ನಾನು ಆಲ್ಮೋಸ್ಟ್ ವೀಡಿಯೋಗಳಲ್ಲಿ ನಾನು ನನ್ನ ಫ್ಯಾಮಿಲಿನ ಇಂಟ್ರ್ಯೂಸ್ ಮಾಡಿಸಿದ್ದೀನಿ. ಆದರೆ ಇಲ್ಲಿ ಫುಲ್ ಫ್ಯಾಮಿಲಿ ಫಸ್ಟ್ ಟೈಮ್ ನಾವು ಫುಲ್ ಫ್ಯಾಮಿಲಿ ನಾವು ಟ್ರಿಪ್ ಹೋಗ್ತಿರೋದು. ಸೊ ಹೋಗ್ತಾ ಇದ್ವಿ, ಒಬ್ಬೊಬ್ಬರು ಮಿಸ್ ಆಗ್ತಿದ್ರು, ಒಬ್ಬೊಬ್ಬರು ಬರ್ತಿರಲಿಲ್ಲ. ಸೊ ಎಲ್ಲರೂ ಕೂಡ ಹಂಗೂ ಒಂದು ಇಬ್ಬರು ಮೂರು ಜನ ಮಿಸ್ ಆಗಿದ್ದಾರೆ. ನಮ್ಮ ಅಕ್ಕನ ಮಗಳು ನೀತು ಮತ್ತು ನಮ್ಮ ಚಿಕ್ಕಪ್ಪನ ಮಗ ರವಿ ಇಬ್ಬರು ಮಿಸ್ ಆಗಿದ್ದಾರೆ. ಬಟ್ ಅವಳಿಗೆ ನೀತುಗೆ ಎಕ್ಸಾಮ್ ಇತ್ತು, ಅವ್ನಿಗೆ ಯಾವುದೋ ಕೆಲಸ ಇತ್ತು ಅಂತ ಅವನು ಬಂದಿಲ್ಲ. ಸೊ ಎಲ್ಲರೂ ಕೂಡ ಹಾಯ್ ಮಾಡ್ತಾ ಇದ್ದಾರೆ. ಸೊ ಫೈನಲಿ ಫ್ರೆಂಡ್ಸ್, ಇವಾಗ ನಾವು ಹೊರಟ್ವಿ. ನಾವು ಇವಾಗ ಹೊರಡ್ತಾ ಇರೋದು ಬಂದು ನಮ್ಮ ಮನೆ ದೇವರು ಸಿದ್ದೇಶ್ವರ ಅಂತ. ನಾವು ಕೂಡ ಫಸ್ಟ್ ಟೈಮ್ ಅಲ್ಲಿಗೆ ಹೋಗಿರೋದು. ನಮ್ಮ ಅಣ್ಣ ಒಂದು ಸಲ ಏನೋ ಹೋಗಿ ನೋಡ್ಕೊಂಡು ಬಂದಿದ್ದಾಗ ಒಳ್ಳೇದಾಯಿತು, ನಮ್ಮ ಮನೆ ದೇವರು ಕೂಡ ಅಲ್ಲೇ ಇರೋದು, ಎಲ್ಲರೂ ಹೋಗೋಣ ಅಂತ ಅಂದ್ಬಿಟ್ಟು ಹೇಳಿದ್ರು. ಸೊ ಲೈಟ್ ಬೆಳಕಿಗೆ ಎಲ್ಲರೂ ಮುಖ ಸ್ವಲ್ಪ ಒಂಥರ ಬ್ಲರ್ರಾಗಿ ಕಾಣಿಸ್ತಾ ಇದೆ, ಬೆಳಕಿರೋ ಕಡೆ ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ದನಿ ಕೂಡ ಮಲಗಿದ್ದಾನೆ, ನಮ್ಮ ಅಕ್ಕ ಮಲಗಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಹಾಯ್ ಮಾಡಿದ್ರು ವ್ಲಾಗ್ಗೆ. ಆಲ್ಮೋಸ್ಟ್ ನಮ್ಮಪ್ಪ, ನಮ್ಮಮ್ಮ, ಚಿಕ್ಕಪ್ಪ ಆಲ್ಮೋಸ್ಟ್ ಎಲ್ರಿಗೂ ನಿಮ್ಗೆ ಗೊತ್ತಿರೋಂಥವ್ರೆ. ಸೊ ಸ್ಟಾರ್ಟಿಂಗಿಂದ ಯಾರು ನೋಡ್ಕೊ ಬಂದಿರ್ತೀರ, ನನ್ನ ಫ್ಯಾಮಿಲಿನ ತುಂಬ ಸಲ ಇಂಟ್ರ್ಯೂಸ್ ನಾನು ಮಾಡಿಸ್ಕೊಟ್ಟಿದ್ದೀನಿ. ಮತ್ತು ಫ್ರೆಂಡ್ಸ್, ಇವಾಗ ನಾವು ಫಸ್ಟಿಗೆ ಮನೆ ದೇವ್ರ ಪೂಜೆ ಮಾಡಿಸ್ಕೊಂಡು ಬರೋಣ. ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ ಇನ್ನೂ ಪ್ಲ್ಯಾನಿಂಗ್ ಇಲ್ಲ. ಮನೆ ದೇವ್ರ ಪೂಜೆ ಆದಮೇಲೆ ನೆಕ್ಸ್ಟ್ ಇನ್ನೊಂದು ಯಾವುದೋ ಟೆಂಪಲ್ಗೆ ಹೋಗೋಣ ಅಂತ ಏನೋ ಹೇಳ್ತಾ ಇದ್ದಾರೆ. ನೋಡೋಣ ಬನ್ನಿ ಫ್ರೆಂಡ್ಸ್, ಇವತ್ತು ದಿನ ಹೇಗಾಗುತ್ತೆ, ಹೇಗೆಲ್ಲ ದಿನ ಕಳಿತೀವಿ ಅಂತ ಹೇಳ್ದೋಣ. ಹಾಗೆ ಈ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತೀನಿ. ಪ್ಲೀಸ್ ಯಾರೂ ಈ ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡಿದ್ರೆ ಅಲ್ಲಲ್ಲೆಲ್ಲ ಮಿಸ್ ಆಗುತ್ತೆ. ಸೊ ನಿಮ್ಗೆ ಪೂರ್ತಿ ಅರ್ಥನೂ ಆಗಲ್ಲ ಏನು ಅಂತ. ಫಸ್ಟಿಂದ ಲಾಸ್ಟ್ವರೆಗೂ ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ ಸಹ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ.
ಇಲ್ಲಿ ಬಂದು ನಮ್ಮ ಅತ್ತೆ ಮಗಳು ದೇವ್ರ ಸಾಂಗ್ ಹೇಳ್ತಾ ಇದ್ರು. ಸೊ ಎಲ್ಲರೂ ಅವ್ರ ಜೊತೆ ಸೇರ್ಕೊಂಡು ಹಾಡು ಹಾಡ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಅವ್ರು ತುಂಬ ಚೆನ್ನಾಗಿ ಹಾಡ್ತಾರೆ. ಅವ್ರು ಗುರುಭಜನೆ ಎಲ್ಲ ತಗೊಂಡು ಹೊರಗಡೆ ಎಲ್ಲ ಹೋಗಿ ಹಾಡ್ತಾಯಿದ್ರು. ಸೊ ತುಂಬ ಚೆನ್ನಾಗಿ ಹಾಡ್ತಾರೆ. ಬನ್ನಿ ಫ್ರೆಂಡ್ಸ್, ಅವರು ಹೇಗೆ ಹಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅವ್ರು ಹಾಡೋದು ನಿಮ್ಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ.
ಬೆಳಗ್ಗೆನೆ ದೇವ್ರ ಹಾಡು ಹೇಳ್ಕೊಂಡು ಹೋಗ್ಬೇಕು ಅಂತ ನಮ್ಮ ಅತ್ತೆ ಮಗಳು ಅವರು ಭಜನೆ ಎಲ್ಲ ಮಾಡ್ತಾರೆ. ಬಟ್ ತುಂಬ ಚೆನ್ನಾಗಿ ಸಾಂಗ್ ಹಾಡ್ತಾರೆ. ಅವ್ರ ವಾಯ್ಸು ಕೂಡ ತುಂಬ ಚೆನ್ನಾಗಿದೆ. ಸೊ ಅವ್ರು ಸಾಂಗ್ ಹಾಡ್ತಾಯಿದ್ರು, ಎಲ್ಲರೂ ಅವ್ರಿಗೆ ಎಂಕರೇಜ್ ಮಾಡ್ತಾಯಿದ್ರು ಕ್ಲ್ಯಾಪ್ ಹಾಕ್ಕೊಂಡು. ಬನ್ನಿ ಫ್ರೆಂಡ್ಸ್, ನಿಮಗೂ ಅವ್ರು ಎಷ್ಟು ಚೆನ್ನಾಗಿ ಸಾಂಗ್ ಹಾಡ್ತಾರೆ ಅಂತ ತೋರಿಸ್ತೀನಿ.
ಬಂದೇವ ನಾವು ಬಂದೇವ ಅಂತ ನಾನು ಹೇಳಿಕ್ಕಿಲ್ಲ. ಯಾರು ಹಿಂದೆ ಮುಂದೆ ಎರಡು ನಾನೇ ಹೇಳಕ್ಕಾಗಲ್ಲ. ಆಗಲ್ಲ ಬಿಡು, ಸಾಕು. ಯಾರ್ ಕುಟುಂಬ ಅಂದಾಗ ಮರಿಗೋಡ್ ಕುಟುಂಬ ಅಂತ ಕೈ ಎತ್ಬೇಕು ನೀವು.
ಮಾದೇಶ್ವರನ ಮೇಲೆ ಹೇಳು, ಮಾದೇಶ್ವರನ ಮೇಲೆ ಅಂತ ಹೇಳು.
ಯಾರು ಹೇಳ್ತಾ ಇದಾರೋ?
ಆವಾಗ ಆದಾಗ ಹೇಳ್ತಾರಂತ.
ನೀವ್ ಹೇಳ್ಬೇಕು.
ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಕಾಮಿಡಿ ಮಾಡಿಕೊಂಡು. ಬಟ್ ಬಸ್ಸಲ್ಲಿ ನಾವು ಹೋಗಿದ್ದೇ ಗೊತ್ತಾಗಲಿಲ್ಲ ಫ್ರೆಂಡ್. ಒಂದಿನ ಹೆಂಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಸೊ ಚೆನ್ನಾಗಿತ್ತು.
ಊರಿನಿಂದ ಶರಣರು ಬಂದರು, ಮಜಾನದ ತೀಗೇಳು ಮಲೆಗೆ ಹಾಲರವಿ ಬಂದು.
ಹೇಳಿ, ಆಲರ ಈ ಬಂದೋ ನಂದಾಲರ ಈ ಬಂದೋ ರಂದಾಂಡಿ ಆಲರ ಈ ಬಂದೋ.
ಹಾಲರವಿ ಬಂದು ರಂದಾಲರವಿ ಬಂದು, ಹಾಲರವಿ ಮೇಲೆ ಹೂವಿನ ದಂಡೆ ಹಾಲಾಡಿ ಬಂದು.
ಹೇಳಿ, ಆಲರಿ ಬಂದೋ ಆಲರವಿ ಬಂದೋ ಆಲ.
ಫೈನಲಿ ಹಾಡು ಗಿಡು ಅಂತ ಎಲ್ಲ ಹೇಳ್ಕೊಂಡು ಕಾಲು ಎಳ್ಕೊಂಡು ಹರಟೆ ಹೊಡ್ಕೊಂಡು ಒಂದು 2 ಅವರ್ ಆಯ್ತು ಅನಿಸುತ್ತೆ ಜರ್ನಿ ಬರೋಷ್ಟರಲ್ಲಿ. ಎಲ್ಲ ಬಂದು ದೇವಸ್ಥಾನದ ಹತ್ರ ಬಂದ್ವಿ ಫ್ರೆಂಡ್ಸ್. ಇನ್ನು ಪೂಜಾರಿ ಬಂದಿರಲಿಲ್ಲ. ಸೊ ನಾವೆಲ್ಲ ಇಳಿದು ಅಡುಗೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕ್ಕೆ ಅಂತ ಸಾಮಾನೆಲ್ಲ ತಗೊಂಡಿದ್ವಲ್ಲ, ಅದೆಲ್ಲ ತಗೊಂಡೋಗಿ ಇಡೋಷ್ಟರಲ್ಲಿ ಅವರು ಪೂಜಾರಿ ಕೂಡ ಬಂದರು. ನಾವು ಮೋಸ್ಟ್ಲಿ ಮಕ್ಳು ಗಿಕ್ಳಿಂದೆಲ್ಲ ಸೇರಿ ಒಂದು 30 ಜನ ಹೋಗಿದ್ವಿ. ಚೆನ್ನಾಗಿತ್ತು ಫ್ರೆಂಡ್ಸ್ ಒನ್ ಡೇ ಟ್ರಿಪ್ಪು. ಎಲ್ಲರ ಜೊತೆನೂ ಹೋಗಿ ಎಂಜಾಯ್ ಮಾಡಿದ್ದು.
ಇಲ್ಲ ಇಲ್ಲ ಅವಳು.
ಏನು ಫೋಟೋ ತಗೊಳ.
ಜಾಸ್ತಿ ಅವರಿಬ್ಬರು ಅವ್ರ ಅಪ್ಪನ ಹತ್ರನೇ ಹೋಗೋಕೆ ಹಠ ಮಾಡ್ತಾಯಿದ್ರು. ಸೊ ನೋಡೋಣ, ಇವತ್ತು ಬಿಸಿಲೆಲ್ಲ ಹೇಗಿರುತ್ತೆ ಏನೋ ಗೊತ್ತಿಲ್ಲ. ಬೆಳಗ್ಗೆನೇ ಬಂದಿರೋದ್ರಿಂದ ಅಷ್ಟು ಬಿಸಿಲೇನು ಕಾಣ್ತಾ ಇಲ್ಲ. ಬಿಸಿಲು ಕಡಿಮೆ ಇದ್ದಷ್ಟು ಒಳ್ಳೆಯದು. ಈಗ ಹೊರಗಡೆ ಹೋದಾಗ ಹೆವಿ ಬಿಸಿಲಾದರೆ ಒಂಥರ ಸ್ಟ್ರೈನ್ ಆದಂಗೆ ಆಗುತ್ತೆ. ಸೊ ಒಳಗಡೆ ಅಭಿಷೇಕ ಎಲ್ಲ ಮಾಡಾಯಿತು, ಬನ್ನಿ ಪೂಜೆಗೆ ಅಂತ ಕರೆದಿದ್ರು. ಹಾಗಾಗಿ ಪೂಜೆಗೆ ಅಂತ ಬಂದಿದ್ದೀವಿ. ಇದು ಬಂದು ಒಂದೇ ದೇವಸ್ಥಾನದೊಳಗಡೆನೇ ಎರಡು ಮೂರು ದೇವ್ರುಗಳಿದೆ. ಇದು ಶಿವ ಮತ್ತು ಇಲ್ಲೂ ಒಂದು, ಇದು ಒಂದು ದೇವರಿತ್ತು. ನಮ್ಮ ದೇವ್ರು ಬಂದು ಸಿದ್ದೇಶ್ವರ. ಅಭಿಷೇಕ ಎಲ್ಲ ಆಗ್ತಾಯಿತ್ತು ಮತ್ತು ಪೂಜೆ ಎಲ್ಲ ಆಗ್ತಾಯಿತ್ತು. ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ರು. ಇಲ್ಲಿ ಇದೆ ಕಾಣಿಸ್ತಿದೆಯಲ್ಲ, ಇದೇ ದೇವರು ಫ್ರೆಂಡ್ಸ್, ನಮ್ಮ ಮನೆ ದೇವರು. ಪೂಜೆ ಮಾಡ್ತಿದ್ರಲ್ಲ, ಹಾಗಾಗಿ ಎಲ್ಲ ಅಲ್ಲೇ ಕೂತು ನಾನು ಕೂಡ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಸಿದ್ದೇಶ್ವರ ಹಾಗೆ ನಮ್ಮ ಮನೆ ದೇವರು ಸಿದ್ದೇಶ್ವರಗೆ ಪೂಜೆ ಮಾಡಿ ಅರ್ಚನೆ ಎಲ್ಲ ಮಾಡಿಸಿ ಆಯಿತು. ಹಾಗೆ ಪಕ್ಕದಲ್ಲಿರೋ ಶಿವಲಿಂಗ ಕೂಡ ಪೂಜೆ ಮಾಡಿ ಮಂಗಳಾರತಿ ತಗೊಂಡು ಆಚೆಗೆ ಬಂದ್ವಿ. ಫ್ರೆಂಡ್ಸ್, ದೇವಸ್ಥಾನ ತುಂಬ ದೊಡ್ಡದಾಗಿದೆ, ಬಟ್ ಇನ್ನೂ ಅಷ್ಟು ಡೆವಲಪ್ಮೆಂಟ್ ಆಗಿಲ್ಲ. ನಾವು ಇದು ಫಸ್ಟ್ ಟೈಮ್ ಹೋಗಿದ್ದು. ಮತ್ತು ಮದುವೆ ಎಲ್ಲ ನಡೀತಾ ಇರುತ್ತೆ, ಚೌಟ್ರಿ ಎಲ್ಲ ಇದೆ, ಇನ್ನು ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇದೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊತ್ತು ಹರಟೆ ಹೊಡಿತಾ ಇದ್ದಾರೆ ಎಲ್ರೂ. ಅಂದರೆ ಪೂಜೆ ಎಲ್ಲ ಆಯ್ತಲ್ವಾ, ತಿಂಡಿಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕಿತ್ತು. ಅವ್ರವ್ರ ಕೆಲಸ ಅವ್ರು ಮಾಡ್ಕೊತಾಯಿದ್ರು, ಮಾಡೋರು ಕೆಲಸ ಮಾಡ್ತಾಯಿದ್ರು, ಮಾಡದಿದ್ರು ಸುಮ್ಮನೆ ಕೂತಿದ್ರು. ಅಯ್ಯೋ, ಬಂದ ತಕ್ಷಣ ಟೀ ಕಾಫಿ ಯಾರಿಗಾದರೂ ಅಂದರೆ ಎಲ್ಲ ಬೆಳಿಗ್ಗೆನೇ ಬಂದಿರೋದ್ರಿಂದ ಯಾರೂ ಯಾವುದೇ ಟೀ ಕಾಫಿಯನ್ನು ಕುಡ್ದಿರಲಿಲ್ಲ. ಹಾಗಾಗಿ ನಮ್ಮ ಮನೆಯಿಂದಲೇ ಎಲ್ಲ ಸಾಮಾನು ತಗೊಂಡು ಬಂದಿದ್ವಿ. ಅದಕ್ಕೆ ಟೀ ಕುಡಿಯೋರಿಗೆ ಟೀ ಕಾಫಿ ಅದನ್ನು ಒಬ್ಬರು ರೆಡಿ ಮಾಡ್ತಾಯಿದ್ರು. ಇನ್ನು ಕೆಲವು ಜನ ಬಾತಿಗೆ, ಕೇಸರಿ ಬಾತಿಗೆ, ಮೊಸರು ಬಜ್ಜಿಗೆಲ್ಲ ಏನು ಬೇಕೋ ಅದನ್ನು ಪ್ರಿಪ್ರೇಷನ್ ಮಾಡ್ಕೊತಾಯಿದ್ರು. ನಮ್ಮ ಮಕ್ಕಳಂತೂ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿದ್ರು. ಇವತ್ತಷ್ಟು ಹಿಂಸೆ ಕೊಡಲಿಲ್ಲ, ಯಾಕೆಂದರೆ ಅವರಪ್ಪ ಅವ್ರ ಜೊತೆಗಿದ್ರಲ್ಲ ಅದಕ್ಕೆ ಅನಿಸುತ್ತೆ. ಇಲ್ಲಾಂದಿದ್ರೆ ನನಗಂತೂ ಗೋಳು ಹುಯ್ಕೊಳ್ಳೋರು. ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಾಯಿತು. ನಮ್ಮ ಚಿಕ್ಕಪ್ಪ ನಮ್ಮಪ್ಪ ಎಲ್ಲ ನೋಡ್ತಾ ಇದ್ದಾರೆ ಎಲ್ಲ ತರಕಾರಿ ಕಟ್ ಮಾಡೋದು. ನಾನಂತೂ ಒಂದೆರಡು ಕಟ್ ಮಾಡೋದು, ಆಲೇ ನನ್ನ ಮಗ ಓಡೋದು ಅಂತ ಓಡೋಗೋದು, ಇದೇ ಆಯ್ತಿತ್ತು ನಂದಂತೂ. ಅದಕ್ಕೆ ಎಲ್ಲರೂ ರೇಗಿಸ್ತಾಯಿದ್ರು, ಅರ್ಧ ಬರ್ಧ ಕೆಲಸ ಮಾಡ್ತಾಳೆ ಓಡೋಯ್ತಾಳೆ ಅಂತ. ಏನು ಮಾಡೋದು, ಮಕ್ಕಳು ಚಿಕ್ಕದಲ್ವ. ನಾನು ಇಲ್ಲಿ ಕೆಲಸ ಕಡೆ ಗಮನ ಕೊಡ್ತು ಅಂದರೆ ಅವ್ರು ಎತ್ತೆತ್ತಾಗ ಹೋಗೋದು, ಬೀಳೋದು. ಹಂಗೂ ಇವತ್ತು ಎರಡು ಸಲ ಬಿದ್ದು ಏಟು ಮಾಡ್ಕೊಂಡಿದ್ದಾನೆ. ಅವ್ನಿಗೆ ಅವೇನು ಲೆಕ್ಕನೇ ಇಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲ ಅಂದರೂ ನಾವು ಒಂದು 30 ಜನ ಹೋಗಿದ್ವಿ ಮಕ್ಕಳು ಗಿಕ್ಳು ಎಲ್ಲ ಸೇರಿ. ಬಟ್ ಚೆನ್ನಾಗಿತ್ತು, ಖುಷಿ ಆಯಿತು. ಒನ್ ಡೇ ಟ್ರಿಪ್ ಬೇಗನೆ ಮುಗ್ದೋಯ್ತು ದಿನ ಅಂತ ಅನ್ನಿಸ್ತು. ಬೇಗ ಬೇಗ ದೇವಸ್ಥಾನಗಳು ನೋಡ್ಕೊಂಡು ಬಂದ್ವಿ ಅನಿಸುತ್ತು. ಹಾಗೆ ಅಡುಗೆ ಎಲ್ಲ ಆಯಿತು. ಪಾಪ ಬೆಳಗ್ಗೆನೇ ಎಲ್ರಿಗೂ ಹೊಟ್ಟೆ ಹಸ್ತಿತ್ತು ಮಕ್ಕಳಿಗೆಲ್ಲ. ನನ್ನ ಮಕ್ಕಳಿಗೆ ಇಲ್ಲೇ ಸಿರ್ಲಾಕ್ ಮಾಡ್ಕೊಂಡು ಹೋಗಿದ್ದೆ.
ಹಂಗಾಗಿ ಮಕ್ಕಳೆಲ್ಲ ಹೊಟ್ಟೆ ಹಸ್ಕೊಂಡಿರ್ತಾರಲ್ಲ ಅಂತ ಹೇಳಿ ಅಲ್ಲೇ ಕೇಸರಿ ಬಾತ್ ಏನೋ ತಿನ್ನಿಸ್ದೆ.
ಒಬ್ಬನಿಗೆ ಒಬ್ಬನಿಗೆ. ಬೇಗ ಬೇಗನೆ ಮಾಡಿದ್ವಿ. ಸೊ ಊಟ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ ಜಾಗ. ಯಾಕೆ ಅಂದರೆ ಫ್ರೆಂಡ್ಸ್, ಅಲ್ಲೆಲ್ಲ ಮದುವೆ ಫಂಕ್ಷನ್ ಎಲ್ಲ ನಡೀತಾ ಇರುತ್ತಲ್ಲ, ಹಾಗಾಗಿ ಈ ಥರ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಸೊ ಏನು ಪಾತ್ರೆಯಲ್ಲಿ ಏನೇ ತಗೊಂಡು ಹೋಗ್ದೋದ್ರೂ ಕೂಡ ಅಲ್ಲೇ ಎಲ್ಲ ಸಿಗುತ್ತೆ. ಬಟ್ ನಮಗೆ ಗೊತ್ತಿರಲಿಲ್ಲ, ಹಾಗಾಗಿ ನಾವೆಲ್ಲ ಪ್ರತಿಯೊಂದೂ ಮನೆಯಿಂದಲೇ ತಗೊಂಡೋಗಿದ್ವಿ. ಅಡುಗೆ ಮಾಡೋದಕ್ಕೆ ತರಕಾರಿ ಕಟ್ ಮಾಡೋದು ಪ್ರತಿಯೊಂದೆಲ್ಲ ರುಬ್ಕೊಂಡೆಲ್ಲ ನಮ್ಮ ಮನೆಯಲ್ಲೇ ರೆಡಿ ಮಾಡ್ಕೊಂಡು ಹೋಗಿದ್ವಿ. ಬಟ್ ಅಲ್ಲೆಲ್ಲ ಫೆಸಿಲಿಟಿಗಳು ಕೂಡ ಇದೆ. ಬಟ್ ಜನಸಂಖ್ಯೆ ಕಡಿಮೆ ಅನಿಸುತ್ತೆ ಮೋಸ್ಟ್ಲಿ. ಇಲ್ಲಿ ದೇವಸ್ಥಾನಕ್ಕೆ ಯಾರು ಬರ್ತಾರೆ ಅವರಷ್ಟೇ ಅನಿಸುತ್ತೆ. ಮೇನ್ ರೋಡಲ್ಲಿ ಏನಿಲ್ಲ, ಒಳಗಡೆ ತೋಟದೊಳಗಡೆ ಬರಬೇಕು. ಹಾಗಾಗಿ ಸ್ವಲ್ಪ ಜನಸಂಖ್ಯೆ ಕಡಿಮೆ. ಸೊ ಪ್ರೈವೇಸಿಯಾಗಿ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಆರಾಮಾಗಿ ನಾವು ಹೋಗಿ ಮಾಡ್ಕೊಂಡು ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ಬೋದು. ಯಾವುದೇ ತೊಂದರೆ ಇರೋಕ್ಕಿಲ್ಲ. ಎಲ್ಲರೂ ಕೂಡ ಊಟ ಆಯಿತು. ನಾನು ತಟ್ಟೆಗೆ ಹಾಕ್ಸ್ಬಿಟ್ಟು ಹಾಗೆ ಬಂದೆ. ಇವರು ಸತೀಶ್ ಮತ್ತು ಹರೀಶ್ ಇಬ್ಬರೂ ಎಲ್ರಿಗೂ ಊಟ ಬಡಿಸ್ಬಿಟ್ಟು ಲಾಸ್ಟಲ್ಲಿ ಕೂತಿದ್ರು.
ಬಕೆಟೆ ಮಡಿಕಂಡ್ ಕೂತಿರೋದು.
ರೇಗಿಸ್ತಿದ್ದೆ, ಬಕೆಟ್ ಬಕೆಟ್ನೇ ಮಡಿಕೊಂಡು ಕೂತಿದ್ದೀರಲ್ಲ ಅಂತ ಹೇಳಿ ನಾವು. ಹಾಗೆ ಎಲ್ಲರೂ ಒಟ್ಟಿಗೆ ಸೇರಿದ ಮೇಲೆ ಫ್ಯಾಮಿಲಿ ಫೋಟೋಸ್ ಅಂತೂ ಇರಲೇಬೇಕಲ್ವಾ, ಹಂಗಾಗಿ ಫ್ಯಾಮಿಲಿ ಫೋಟೋ ತಗೊಳ್ಳೋಣ ಅಂತ ಎಲ್ಲ ಕಾಯ್ತಾ ಇದ್ದೀವಿ. ಕೆಲವರು ಆ ಕಡೆ ಈ ಕಡೆ ಹೋಗಿದ್ದಾರೆ, ಅವ್ರುಗಳೆಲ್ಲ ಬಂದಮೇಲೆ ತಗೊಳ್ಳೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಊಟ ಎಲ್ಲ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇದ್ವಿ ದೇವಸ್ಥಾನದ ಹತ್ರ. ನನ್ನ ಮಗನಿಗಂತೂ ಆಟ ಆಡೋಕ್ಕೆ ಫ್ರೆಂಡ್ಸ್ ಸಿಕ್ಬಿಟ್ಟಿದ್ದಾಳೆ. ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮುಂದೆ ಇನ್ನೂ ವೀಡಿಯೋಸ್ ಇದೆ, ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ. ಸೊ ತುಂಬ ಲೆಂತಿ ವೀಡಿಯೋ ಆಗಿಬಿಡುತ್ತೆ, ಹಾಗಾಗಿ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, subscribe to my YouTube channel. ನಾಳೆ ಎಲ್ಲ ಡ್ಯಾನ್ಸ್ ಇದೆ, ಮಿಸ್ ಮಾಡದೆ ನೋಡಿ ಫ್ರೆಂಡ್ಸ್. ನಾಳೆ ವೀಡಿಯೋನು ಯಾರೂ ಮಿಸ್ ಮಾಡಬೇಡಿ, ವೆಯ್ಟ್ ಮಾಡಿ ಫ್ರೆಂಡ್ಸ್.